ಇವತ್ತು ರೈತರು ಆಕ್ರೋಶ ಭರಿತರಾಗಿದ್ದಾರೆ. ಯಾಕೆಂದ್ರೆ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಆಗಿದೆ. ರೈತರ ಪ್ರತಿಭಟನೆಯ ಕಾವು ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾನೆ ಇದೆ. ರೈತರ ಆಕ್ರೋಶಕ್ಕೆ ಹೈವೇಗಳು ಬಂದ್ ಆಗಿದೆ. ರಾಜ್ಯ ಸರ್ಕಾರ ಅಕ್ಷರಶಃ ಥಂಡ ಹೊಡೆದಿದೆ. ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಆಕ್ರೋಶ ಸ್ಫೋಟವಾಗಿದೆ, ತೀವ್ರವಾಗಿದೆ. ಕಬ್ಬು ಬೆಳೆಗಾರರ ಆಕ್ರೋಶ, ಭಾರಿ ಪ್ರತಿಭಟನೆ ನಡೀತಾ ಇದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ದರವನ್ನ ನಿಗದಿ ಮಾಡಲೇಬೇಕು ಅಂತ ರೈತರು ಬಿಗಿ ಪಟ್ಟಣ ಹಿಡಿದಿದ್ದಾರೆ. ಹೆದ್ದಾರಿಗಳಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಅಲ್ಲೇ ರೈತರು ಬೀಡ್ಬಿಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿದ್ದಾರೆ ಕಬ್ಬು ಬೆಳೆಗಾರರು. ಇವತ್ತು ಸಂಜೆ ಏಳು ಗಂಟೆಯ ಒಳಗೆ ಬೇಡಿಕೆ ಈಡೇರದೆ ಇದ್ರೆ ಪರಿಣಾಮ ಮತ್ತಷ್ಟು ವಿಕೋಪಕ್ಕೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಸರ್ಕಾರ ನಿರ್ಧಾರವನ್ನ ಹೇಳದಿದ್ರೆ ರಾಜ್ಯದಾದ್ಯಂತ ರಸ್ತೆ ತಡೆಯನ್ನ ಮಾಡ್ತೀವಿ ನಾವು, ಹೆದ್ದಾರಿಗಳನ್ನ ಬಂದ್ ಮಾಡ್ತೀವಿ, ಇಡೀ ರಾಜ್ಯ ಸ್ತಬ್ಧ ಆಗುವ ರೀತಿಯಲ್ಲಿ ಮಾಡ್ತೀವಿ ಅಂತ ರೈತರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಬೆಳಗಾವಿ ಪುಣೆ ಹೆದ್ದಾರಿಯನ್ನ ತಡೆದು ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಬೆಳಗಾವಿ ವಿಭಾಗದಿಂದ ರೈತರ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕಳೆದ ಹತ್ತು ದಿನಗಳಿಂದ
ನಾಳೆ ಬಿಲ್ ಡಿಕ್ಲೇರ್ ಆಗ್ಲಿ ಅಂದ್ರೆ ಮುಂದಿನ ಕ್ರಮ ಐತ್ರಿ. ಅಲ್ಲಿ ಮಠ ಇಲ್ಲೇ ಕುಂಡ್ರಿ. ಅಲ್ಲಿ ಮಠ ಹೆಂಗೈತಿ ನಮ್ಮ ರೈತರ ಸಮಸ್ಯೆ. ಹಾ, ನಮ್ದು ಏನೇನೋ ನಾಳೆ ಬಿಲ್ ಡಿಕ್ಲೇರ್ ಆಗ್ಲಿ ಅಂದ್ರೆ ಮುಂದಿನ ಕ್ರಮ ಐತ್ರಿ. ಅಲ್ಲಿ
ಯಾತಕ್ಕಾಗಿ ಹೋರಾಟ?